ನಮೋ ವಕೀಲೇಭ್ಯೋ ದೇವಾನಾಂ ಹೃದಯೇಭ್ಯೋ ನಮೋ ವಿಕ್ರೀಡಕೇಭ್ಯೋ ನಮೋ ವಿಚಿಂತಕೇಭ್ಯೋ ನಮಾನಿಧನೇಭ್ಯೋ ನಮಾಮಿ ಯಕ್ಷೇಭ್ಯಃ.
येषां पुरुषाणां येषां पशूनां मा वेगं मा रोमो येषां किञ्चन या ते रुद्रशिवा तनो शिवा विश्वाभेषजी शिवा रुद्रस्य भेषजी तया नो मृडीमहे।
ಪ್ರದೋಷ ದಿನ ರುದ್ರ ಪಾರಾಯಣ ಇನ್ನೂರ ಐವತ್ತೇಳನೇ ರುದ್ರ ಪಾರಾಯಣ ಸಮರ್ಪಣೆ ಇಂದು ನಡೀತಾ ನಡೆದು. ಹಾಗೆ PALLATHADKA VALAYA ಬಹುಶಃ ಹನ್ನೆರಡನೇ ವರ್ಷ ಆಯ್ತು. ಹನ್ನೆ ಎರಡ್ ಸಾವಿರ ಹದಿನಾಲ್ಕರಿಂದ ನಿರಂತರವಾಗಿ ಪ್ರದೋಷದಲ್ಲಿ ರುದ್ರ ಮಾಡುವ ಒಂದು ದೊಡ್ಡ ಸಾಧನೆಯ PALLATHADKA ವಲಯದ ರುದ್ರಪಾಠಕರು ಮಾಡ್ತಾ ಇದ್ದವು. ಬಹುಶಃ ಈ ಈ ಇದಕ್ಕಾಗಿ ನಾವು ಗುರುಗಳಿಗೆ ಇನ್ನೊಂದು ಸರ್ತಿ ನಾವು ಚಿರಋಣಿ ಹೇಳಕ್ಕಾದಿದೆ. ಯಾಕಂದ್ರೆ ಗುರುಗಳ ಒಂದು ಪ್ರೇರಣೆಯಿಂದಾಗಿ ನಾವು ತುಂಬ ಜನ ಕಲ್ತದ್ದು, ನಾನು ಕೂಡ ಅಥವಾ ಹೆಚ್ಚಿನ ಅದೇ ರುದ್ರ ಕಲ್ತರು ಗುರುಗಳೇ ಹೇಳಿದ ಕಾರಣ. ಹಾಗೆ ಈ ಮಠದ ಒಂದು ಅತ್ಯಪೂರ್ವವಾದ ಯೋಜನೆಯಲ್ಲಿ ಎಲ್ಲರೂ ಭಾಗವಹಿಸಿದ್ವಿ. ಅದರೊಟ್ಟಿಗೆ ಇಂದು ಇಲ್ಲಿ ವರ್ಷಾವಧಿ ಹಬ್ಬದ ಪೂಜೆ ಕಾರ್ಯಕ್ರಮ ನಡೆದದ್ದು. ಆದರೆ ಒಂದು ಬೇಜಾರ ಸಂಗತಿಯನ್ನು ಈಗಲೇ ಚಂದ್ರಣ್ಣ ಹೇಳಿದವು. ಎಂಗಳ ಪುರೋಹಿತರು, ಕುಲ ಪುರೋಹಿತರು PALLATHADKA Parameshwara ಭಟ್ರು ಅವು ನಿನ್ನೆ ತೀರಿ ಹೋಯ್ದವು. ಹಾಗಾಗಿ ಆ ಸಂದರ್ಭದಲ್ಲಿ ಇಲ್ಲಿ ಒಂದು ಅವರ ಸ್ಮರಣೆಯು ಮಾಡಕ್ಕಾದ್ದು ಎಂಗಳ ಕರ್ತವ್ಯ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ರುದ್ರ ಪಾರಾಯಣ ಸೇವೆ ಇನ್ನಷ್ಟು PALLATHADKA ವಲಯದ ನಡೆಯಲಿ ಹೇಳಿ ಮತ್ತು ಆ ಶಕ್ತಿ ನಮಗೆ ಗುರುಗಳದೇ ಶಿವನದೇ ಕೊಡಲಿ ಹೇಳಿ ಎಲ್ಲರ ಪರವಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.
ನಮ್ಮ ಗುರುಗ ಆರಾಧಿಸಿಕೊಂಡು ಬಪ್ಪಂತಹ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ದೇವರು, ರಾಜರಾಜೇಶ್ವರಿ ದೇವರು, ಸೀತಾರ ಗೋಕರ್ಣದಲ್ಲಿಪ್ಪಂತಹ ಮಹಾಬಲೇಶ್ವರ ದೇವರು, ಮಲ್ಲಿಕಾರ್ಜುನ ದೇವರು ಎಲ್ಲರದೇ ಅವಕ್ಕೆ ಉತ್ತರೋತ್ತರ ಅವ ಅವಕ್ಕೂ ಹಂಗೆ ಅವರ ಮನೆಯವಕ್ಕೆ ಉತ್ತರೋತ್ತರ ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿಗಳ ಕೊಡೆಕು ನಮಗೆ ಎಲ್ಲರಿಂಗುದೇ ಹಾಗೆ ದೇವರು ಕರುಣಿಸಿಕೊಳ್ಳಿ ಸಂದರ್ಭದಲ್ಲಿ ಬೇಡಿಕೊಂಡು.
ಅತ್ಯಂತ ಪೂಜ್ಯರಾದಂತಹ PALLATHADKA ಪರಮೇಶ್ವರ ಭಟ್ರು ಅವು ಇಂದು ನಮ್ಮ ಅಗಲಿ ವಿಷ್ಣು ಸಾಹಿತ್ಯಕ್ಕೆ ಹೋಯ್ದವು ಹೇಳ ಸಂತೋಷ, ದುಃಖ ಪದಲ್ಲ ಸಂತೋಷ ಪದ. ಅದು ಅವ್ವೇ ಹೇಳಿದ ಮಾತು. ಒಬ್ಬ ಸತ್ತಾಳಿ ಆದರೆ ದುಃಖ ಪಡ್ಲಾಗ ಸಂತೋಷ ಪಡೆಕೊ ಆಯ್ಕೊಳ್ಳುವಂತ ಮಾತಿನ ಹೇಳ್ತೀವಿ. ಅವಕ್ಕೆ ವಿಷ್ಣು ಸಾಹಿತ್ಯ ಸಿಕ್ಕೇಕು, ಅವಕ್ಕೆ ವಿಷ್ಣು ಸಾಹಿತ್ಯ ಸಿಕ್ಕಕ್ಕಾರೆ ನಾವು ಮಾಡಕ್ಕಾದಂತಹ ದೊಡ್ಡ ಕೆಲಸ ಅಂತ ಆದ್ರೆ ಅವು ಹಾಕಿಕೊಟ್ಟ ದಾರಿಲಿ ನಾವು ಹೇಕಪ್ಪದು. ನಮ್ಮ ವಲೆಯಲ್ಲಿ ನಾಲಗೆ ಮೊಗಚಿದ್ದವಂಗೆ ಕೂಡ ರುದ್ರ ಹೇಳಿಕೊಟ್ಟು ತಗೊಂಡು ಹೋಯ್ದು. ಆ ಒಂದು ಕೃತಜ್ಞತೆ ನಮಗೆ ಬೇಕು. ಅದರ ನಾವು ಆದಷ್ಟು ನಾವು ಹೇಳಿಕೊಟ್ಟಂತ ಅವು ಹೇಳಿಕೊಟ್ಟಂತ ರುದ್ರ ಆಗಲಿ, ಬಾಕಿದ್ದ ವಿಷ್ಣು ಸಹಸ್ರನಾಮ ಆಗಲಿ, ಲಲಿತಾ ಸಹಸ್ರನಾಮ ಆಗಲಿ, ಪ್ರತಿಯೊಂದನ್ನು ಕೂಡ ಆದಷ್ಟು ಅನುಷ್ಠಾನ ಮಾಡುವ ಮೂಲಕ ಅವಕ್ಕೆ ಉತ್ತರೋತ್ತರವಾದಂತಹ ಪದವ ದೇವರು ಕರುಣಿಸಕ್ಕೂ ಅದಕ್ಕೆ ನಮ್ಮ ನಮ್ಮದಾದಂತಹ ಅಡಿಲ ಸೇವೆ ಅದುವೇ. ನಾವು ಅವರ ನೆನೆಸಿಕೊಂಬುದೇ ಒಂದು ದೊಡ್ಡ ವಿಷಯ. ಅವರ ಆತ್ಮಕ್ಕೆ ಚಿರಸ್ಥಾಯಿಯಾದಂತಹ ಸಾಹಿತ್ಯ ಸಿಕ್ಕೆಕ್ಕೂ ಈ ಸಂದರ್ಭದಲ್ಲಿ ನಾವೆಲ್ಲರದೇ ಹನ್ನೊಂದು ಹದಿಮೂರು ಸುತ್ತಿ ಶ್ರೀರಾಮ ತಾರಕ ಮಂತ್ರವ ಹೇಳುವುದರ ಮೂಲಕ ನಾವು ಅದಕ್ಕೆ ನಮ್ಮ ಕೃತಜ್ಞತೆಗಳನ್ನು ತಿಳಿಸುವ.
ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ.